ವೀಕ್ಷಕರೇ, ಮತ್ತೊಮ್ಮೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುಫಿ ನ್ಯೂಸ್. ಇಂದು ಭಾಲ್ಕಿ ತಾಲೂಕಿನ ಹಾಲಹಳ್ಳಿಯಲ್ಲಿರುವ ಬೀದರ್ ವಿಶ್ವವಿದ್ಯಾಲಯ ದ್ವಿತೀಯ ಸಂಸ್ಥಾಪನಾ ದಿನಾಚರಣೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಪರ್ಧಾತ್ಮಕ ಯುಗದಲ್ಲಿ ಪರಿಶ್ರಮ, ಬದ್ಧತೆಯಿಂದ ಅಭ್ಯಾಸ ಮಾಡಿದರೆ ಮಾತ್ರ ಗುರಿ ಸಾಧಿಸಲು ಸಾಧ್ಯ. ಪರಿಶ್ರಮ ಮತ್ತು ಬದ್ಧತೆಯಿಂದ ಅಭ್ಯಾಸ ನಡೆಸಿದಲ್ಲಿ ಮಾತ್ರ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಗುರಿ ಸಾಧಿಸಲು ಸಾಧ್ಯವಿದೆ ಎಂದು ಅರಣ್ಯ, ಪರಿಸರ ಮತ್ತು ಜೀವಿಶಾಸ್ತ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪೌರಾಡಳಿತ ಹಾಗೂ ಹಜ್ ಸಚಿವರಾದ ರಹೀಂ ಖಾನ್ ಅವರು ಮಾತನಾಡಿ, ಬೀದರ್ ವಿಶ್ವವಿದ್ಯಾಲಯಕ್ಕೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಎಂದು ಮಾಹಿತಿ ತಿಳಿದಿದ್ದು ಕೂಡಲೇ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಬಿ ಖಂಡ್ರೆ ಅವರು ಸೇರಿ ಹೆಚ್ಚಿನ ಅನುದಾನ ತಂದು ಅಭಿವೃದ್ಧಿಗೆ ಒತ್ತು ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಬೀದರ್ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಸವರಾಜ್ ಜಾಬ್ ಶೆಟ್ಟಿ, ಪ್ರೊಫೆಸರ್ ಜಿಎಸ್ ಬಿರಾದಾರ್, ಶಾಸಕ ಡಾಕ್ಟರ್ ಶೈಲೇಂದ್ರ ಕೆ ಬೆಲ್ದಾಳೆ, ವಿಧಾನ ಪರಿಷತ್ ಸದಸ್ಯ ಎಂಜಿ ಮೂಳೆ, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಾಲಾ ನಾರಾಯಣರಾವ್, ಬೀದರ್ ನಗರಸಭೆ ಅಧ್ಯಕ್ಷ ಮಹಮ್ಮದ್ ಗೌಸ್, ಬ್ಯಾಲಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶೋಕ್ ಮೋತಿರಾಮ್, ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ನಾಗಭೂಷಣ್ ಕಮಠಾಣೆ, ಬಿಸಿ ಶಾಂತಲಿಂಗ್ ಸಾವಳಗಿ, ಶಿವನಾಥ್ ಎಂ ಪಾಟೀಲ್, ಸಚಿನ್ ಶಿವರಾಜ್, ವಿಠ್ಠಲ್ದಾಸ್ ಪ್ಯಾಗೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಕನ್ಕಟ್ಟೆ, ಅರ್ಜುನ್ ಕನಕ, ಅಬ್ದುಲ್ ಸತ್ತಾರ್, ಚಾಂದ್ಸಾಬ್, ವೈಷ್ಣವಿ ಪಾಟೀಲ್, ಶಿಕ್ಷಣ ನಿಜಾಂ, ಆಡಳಿತ ಕುಲಸಚಿವೆ ಸುರೇಖಾ, ಮೌಲ್ಯಮಾಪನ ಕುಲಸಚಿವೆ ಪ್ರೊಫೆಸರ್ ಪರಮೇಶ್ವರ್ ನಾಯಕ್, ಶಿಕ್ಷಣ ನಿಕಾಯ ಡೀನರು ಹಾಗೂ ವಿಶ್ವವಿದ್ಯಾಲಯದ ಬೋಧಕ ಬೋಧಕೇತರರು, ಸಿಬ್ಬಂದಿ ವರ್ಗದವರು ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
जय जवान, जय जवान। गार्ड्स को विसर्जन करवाने की अनुमति चाहता हूँ। जय जवान। स्वस्तिक तैयार है।
ದಯವಿಟ್ಟು ವಿದ್ಯಾರ್ಥಿಗಳು, ಸ್ವಾಗತ ಕೋರಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತೆ ಬಂದು ಆ, ತಮ್ಮ ತಮ್ಮ ಆಸನಗಳನ್ನು ಸ್ವೀಕಾರ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳು, ಸ್ವಾಗತ ಕೋರಿರ್ತಕ್ಕಂಥ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಪ್ರಾಧ್ಯಾಪಕರು ತಮ್ಮ ಆಸನಗಳನ್ನು ಅಲಂಕರಿಸಬೇಕಾಗಿ ವಿನಂತಿ.
ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ದಯವಿಟ್ಟು ವಿದ್ಯಾರ್ಥಿಗಳು ಸಭಾಂಗಣವನ್ನ ಬಿಟ್ಟು ಹೋಗಬಾರ್ದು, ವಿದ್ಯಾರ್ಥಿಗಳಿಲ್ಲೇ ಕೂತ್ಕೊಳ್ಬೇಕನ್ನುವಂತಹ ಕೋರಿಕೆ ಮಾಡ್ತಾ ಇದ್ದೇನೆ. ಕಾರ್ಯಕ್ರಮ ಇದೀಗ ದೀಪ ಪ್ರಜ್ವಲಿಸುವುದರೊಂದಿಗೆ ಆರಂಭ ಆಗ್ತಾ ಇದೆ. ವಿದ್ಯಾರ್ಥಿನಿಯರು ಬಹಳಷ್ಟು ಹೊತ್ತಿನಿಂದ ಕಾಯ್ತಾ ಇದ್ರಿ, ದಯವಿಟ್ಟು ಯಾರು ಹೋಗಬಾರ್ದು. ವಿದ್ಯಾರ್ಥಿನಿಯರಲ್ಲಿ ಕೋರ್ಕೊಳ್ತಾ ಇದ್ದೀನಿ, ಎಡಗಡೆ ಭಾಗದಿಂದ ಹೋಗುತ್ತಿರುವಂತಹ ವಿದ್ಯಾರ್ಥಿನಿಯರು ದಯವಿಟ್ಟು ಸಭಾಂಗಣದಂತ ಕೂತ್ಕೊಳ್ಬೇಕನ್ನುವಂತಹ ಕೋರಿಕೆಯನ್ನ ಮಾಡ್ತಾ ಇದ್ದೀನಿ. ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮದ ಮುಖ್ಯ ಅತಿಥಿ ಮಾನ್ಯ ಶಾಸಕರು ವಿಧಾನ ಪರಿಷತ್ತು ಅವರಿಗೆ ಶ್ರೀ ಶಿವನಾಥ್ ಪಾಟೀಲ್ ಸಿಂಡಿಕೇಟ್ ಸದಸ್ಯರು ಅವರು ಸತ್ಕಾರವನ್ನು ನೆರವೇರಿಸಿಕೊಡ್ತಾರೆ.
ಹೇಳ್ತೀನಿ, ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ನಿಮ್ಮೆಲ್ಲರಿಗೆ ಇವತ್ತಿನ ಒಂದು ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಬೀದರ್ ವಿಶ್ವವಿದ್ಯಾಲಯ ಎರಡು ವರ್ಷ ಆಗಿದೆ ಘೋಷಣೆ ಆಗಿ. ಅದು ನನಗೆ ಅತ್ಯಂತ ಅಭಿಮಾನ. ಯಾಕೆಂದ್ರೆ ಇದು ನನ್ನ ಕ್ಷೇತ್ರದಲ್ಲಿ ಬರುತ್ತೆ, ಭಾಲ್ಕಿ ಮತಕ್ಷೇತ್ರದಲ್ಲಿ ಬರುತ್ತೆ. ಈಗಾಗಲೇ ಹೇಳಿದ ಹಾಗೆ ನಮ್ಮ ಬೀದರ್ ಜಿಲ್ಲೆ ಜೀವನಾಡಿ ಅಂತ ಹೇಳಿದ್ರೆ ಕಾರಂಜ ಜಲಾಶಯ. ಈ ಕಾರಂಜ ಜಲಾಶಯದ ಪಕ್ಕದಲ್ಲಿದೆ. ಬಟ್ ಈ ಒಂದು ವಿಶ್ವವಿದ್ಯಾಲಯಕ್ಕೆ ನಾನು ಮೂರ್ನೂರ ಇಪ್ಪತ್ತೆರಡು ಎಕರೆ ಜಮೀನು ಕೊಡಿಸಿದ್ದೇನೆ. ನಿಮಗೆ ಜಮೀನಿನ ಕೊರತೆ ಇಲ್ಲ. ಹೀಗಾಗಿ ಮೊದಲು ಕಲಬುರಗಿ ವಿಶ್ವವಿದ್ಯಾಲಯದ ಒಂದು ಭಾಗವಾಗಿ ಇಲ್ಲಿ ಸ್ನಾತಕೋತ್ತರ ಕೋರ್ಸ್ ನಡೀತಾ ಇತ್ತು. ಅದಾದ್ಮೇಲೆ ಹಿಂದಿನ ಸರ್ಕಾರದಲ್ಲಿ ವಿಶ್ವವಿದ್ಯಾಲಯ ಘೋಷಣೆ ಮಾಡಿದ್ರು, ಸ್ವಾಗತ ಮಾಡಿದ್ದೇವೆ, ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಆದರೆ ದುರದೃಷ್ಟವಶಾತ್ ಹಣ ಕೊಡ್ಲಿಲ್ಲ, ಅನುದಾನ ಕೊಡಬೇಕಾಗಿತ್ತು. ಬರೀ ಎರಡು ಕೋಟಿ ರೂಪಾಯಿ ಇಕ್ಕಿದ್ರು, ಆ ಎರಡು ಕೋಟಿನೂ ಬಂತೋ ಇಲ್ಲೋ ಗೊತ್ತಿಲ್ಲ.
ಆ ಎರಡು ಕೋಟಿನೂ ಬಂದಿಲ್ಲ. ಅಂದ್ರೆ ಅರ್ಥ, ವಿಶ್ವವಿದ್ಯಾಲಯ ಘೋಷಣೆ ಆಯ್ತು, ಅನುದಾನನೇ ಬಂದಿಲ್ಲ. ಇವತ್ತಿನ ಈ ಒಂದು ಪರಿಸ್ಥಿತಿಯಲ್ಲಿ ಈ ವಿಶ್ವವಿದ್ಯಾಲಯ ಅಂತ ಹೇಳಿದ್ರೆ ನಾವೆಲ್ಲರೂ ಆಲೋಚನೆ ಮಾಡ್ಬೇಕಾಗ್ತದೆ. ನಾವೆಲ್ಲ ಮೊದಲಿಂದ ಹೇಳ್ತೀವಿ, ಶಿಕ್ಷಣದಿಂದಲೇ ಪ್ರಗತಿ, ಶಿಕ್ಷಣ ಇಲ್ಲದಿದ್ದರೆ ಏನೂ ಇಲ್ಲ, ಶಿಕ್ಷಣವೇ ಶಕ್ತಿ. ಇವತ್ತು ಯಾವುದೇ ಒಂದು ಭಾಗದ ಒಂದು ಸಮಾಜ, ಒಂದು ರಾಜ್ಯ, ಒಂದು ರಾಷ್ಟ್ರದ ಪ್ರಗತಿ ಆ ರಾಷ್ಟ್ರದಲ್ಲಿ ಎಷ್ಟು ಜನ ಸುಶಿಕ್ಷಿತರಿದ್ದಾರೆ, ಅಲ್ಲಿ ಅಲ್ಲಿ ಎಷ್ಟೊಂದು ಜನರಿಗೆ ಇವತ್ತು ಜ್ಞಾನ ಇದೆ. ಇದು ಜ್ಞಾನಾಧಾರಿತವಾದಂತಹ ಸಮಾಜ ಇದೆ. ನಾಲೆಜ್ is power ಅಂತ ಹೇಳ್ತೀವಿ, ಜ್ಞಾನವೇ ಶಕ್ತಿ. ಇವತ್ತಿಡೀ ಜಗತ್ತಿನಲ್ಲಿ ನೀವು ನೋಡ್ತಾ ಇದ್ದೀರಿ, ಈ ಆಧುನಿಕ ಯುಗದಲ್ಲಿ ಎಲ್ಲಾ ಕಡೆ ಪೈಪೋಟಿ ಇದೆ, ಸ್ಪರ್ಧಾತ್ಮಕ ಯುಗ. ಈ ಸ್ಪರ್ಧಾತ್ಮಕ ಯುಗದಲ್ಲಿ ಯಾರು ಜ್ಞಾನದಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅವರು ಯಶಸ್ಸು ಗಳಿಸ್ತಾರೆ. ಜ್ಞಾನ ಇಲ್ಲದೆ ಇದ್ದರೆ ಅವ್ರಿಗೆ ಯಶಸ್ಸು ಕಂಡುಕೊಳ್ಳಿಕ್ಕೆ ಆಗುದಿಲ್ಲ. ಅದಕ್ಕೆ ಇವತ್ತು ವಿಶೇಷವಾಗಿ ಬರೀ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ, ಪ್ರೌಢಶಾಲೆ, ಪದವಿ ಅಷ್ಟೇ ಅಲ್ಲ, ಇವತ್ತು ಪದವಿ ಕಾಲೇಜಿನಲ್ಲಿ ಪದವಿ ಪೂರ್ವ ನಂತರ, ಯಾಕೆ ನಾವೆಲ್ಲ ಹೆಚ್ಚಿನ ಒತ್ತು ಎಲ್ಲಿ ಕೊಡ್ತೀವಿ? ಹೆಚ್ಚಿನ ಒತ್ತು ನಾವು ಮಕ್ಕಳಿಗೆ ಅಂಗನವಾಡಿ ಇಟ್ಕೊಂಡು ಹತ್ತನೇ ತರಗತಿವರೆಗೆ ಕೊಡ್ತೀವಿ, ಪ್ರೌಢಶಾಲೆವರೆಗೆ. ಎಲ್ಲಿ ಕೋಣೆ ಇಲ್ಲ ಸರ್ಕಾರದಲ್ಲಿ, ಎಲ್ಲಿ ಶಿಕ್ಷಕರಿಲ್ಲ, ಆಟದ ಮೈದಾನ, ಕುಡಿಯೋ ನೀರು, ಶೌಚಾಲಯ, ಪೀಠೋಪಕರಣ, ಪಾಠೋಪಕರಣ ಅಂತೇಳಿ ನೂರಾರು ಕೋಟಿ ರೂಪಾಯಿ ಅನುದಾನ ಶಿಕ್ಷಣ ಹಕ್ಕು ಕಾಯ್ದೆ ಬಂದ ಮೇಲೆ ರಾಜ್ಯ ಕೇಂದ್ರ ಸರ್ಕಾರ ನಾವು ಖರ್ಚು ಮಾಡ್ತಾ ಇದ್ದೇವೆ. ಆದರೆ ಪದವಿ ಪೂರ್ವ ಶಿಕ್ಷಣಕ್ಕೆ ಬಂದ ಮೇಲೆ ನಮ್ಮ ಧ್ಯಾನ ಕಡಿಮೆ ಆಗಿದೆ ಸರ್ಕಾರ. ಪದವಿ ಕಾಲೇಜ್ಗಂತೂ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅದರಲ್ಲಿ ಸ್ನಾತಕೋತ್ತರ ಕೋರ್ಸ್ಗಳು ಎಲ್ಲಿದೆ, ವಿಶ್ವವಿದ್ಯಾಲಯಗಳು ಇವತ್ತು ನಾವು ನೋಡ್ತಾ ಇದ್ದೇವೆ. ವಿಶ್ವವಿದ್ಯಾಲಯಗಳ ಪಾವಿತ್ರ್ಯ ಏನಿದೆ, ಅದರ ಮಹತ್ವ ಏನಿದೆ, ನಾವೆಲ್ಲ ಅರಿಬೇಕಾಗ್ತದೆ. ಯಾಕೆ ನಮ್ಗೆ ಏನೇ ಒಂದು ಇವತ್ತು ಡಿಗ್ರಿ ಸಿಕ್ತು ಅಂತ ಹೇಳಿದ್ರು ಅದರ ಪಾವಿತ್ರ್ಯತೆ ಇರ್ಬೇಕಲ್ಲ, ಆ ಡಿಗ್ರಿಗೆ ಮಾನ್ಯತೆ ಕೊಡ್ಬೇಕಲ್ಲ. ಇವತ್ತು ನಾವೆಲ್ಲ ಹಿಂದೆ ಏನು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಓದಿದ್ದಾನೆ ಅಂತ ಹೇಳ್ತೀವಿ ಇವತ್ತು, ಅಂದ್ರೆ ಅರ್ಥ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾನೆ ಅಂತ ದೊಡ್ಡ ದೊಡ್ಡವರಿಗೆ ಹೇಳ್ತೀವಿ. ಆ ರೀತಿಯಲ್ಲಿ ನಮ್ಮ ವಿಶ್ವವಿದ್ಯಾಲಯಗಳು ಬರೀ ನಮ್ಮ ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ನಮ್ಮಲ್ಲಿ ವ್ಯಾಸಂಗ ಮಾಡಿದಂತ ವಿದ್ಯಾರ್ಥಿಗಳಿಗೆ ಅವರ ಪದವಿಗಳಿಗೆ ಮಾನ್ಯತೆ ಸಿಗುವಂತ ರೀತಿಯಲ್ಲಿ ಆ ವಿಶ್ವವಿದ್ಯಾಲಯ ಅಭಿವೃದ್ಧಿ ಆದ್ರೆ ಮಾತ್ರ ಆ ವಿಶ್ವವಿದ್ಯಾಲಯ ಆಗಿದ್ದಕ್ಕೆ ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಬೀದರ್ ವಿಶ್ವವಿದ್ಯಾಲಯದ ಎರಡನೇ ಸಂಸ್ಥಾಪನಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಬೀದರ್ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಾವು ಬಹಳ ವಿಜೃಂಭಣೆಯಿಂದ ಎರಡನೇ ಸಂಸ್ಥಾಪನಾ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಉದ್ಘಾಟನೆಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಶ್ರೀ ಈಶ್ವರ್ ಆ, ಖಂಡ್ರೆ ಸಾಹೇಬರು ಬರ್ತಾ ಇದ್ದಾರೆ. ಅವರ ಜೊತೆಗೆ ರಹೀಂ ಖಾನ್ ಸಾಹೇಬರು ಬರ್ತಾರೆ. ಎಲ್ಲ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು, ಸಿಂಡಿಕೇಟ್ ಸದಸ್ಯರು ಮತ್ತು ನಮ್ಮ ಸಂಯೋಜಿತ ಕಾಲೇಜುಗಳ ಪ್ರಾಂಶುಪಾಲರು, ಅಧ್ಯಾಪಕರು, ವಿದ್ಯಾರ್ಥಿಗಳು ಎಲ್ಲರೂ ಸಹಿತ ಏನಪ್ಪ ಅಂದರೆ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಒಂದು ಎರಡೂವರೆಯಿಂದ ಮೂರು ಸಾವಿರ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಏನಪ್ಪ ಅಂದರೆ ಈ ಸಮಾರಂಭದಲ್ಲಿ ಭಾಗಿಯಾಗಿ ಇಲ್ಲಿನ ಇವತ್ತು ಏನು ಒಂದು ಆ, ಸಮಾರಂಭ ನಡೀತಾ ಇದೆ, ಆ ಒಂದು ಸಮಾರಂಭದ ಆ, ಒಂದು ನಾವೇನು ಆ, ಉತ್ಸವವನ್ನು ಅವರು ನೋಡ್ತಾ ಇದ್ದಾರೆ. ಈ ಒಂದು ಸಮಾರಂಭವನ್ನು ಮಾಡಲಿಕ್ಕೆ ಕಾರಣ ಏನಂದರೆ, ಬೀದರ್ ವಿಶ್ವವಿದ್ಯಾಲಯ ಪ್ರಾರಂಭ ಆದಾಗಿನಿಂದ ನಾವು ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕಾಗಿಲ್ಲ. ಇವತ್ತು ನಾವೇನಪ್ಪ ಅಂದರೆ ದೊಡ್ಡ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಬೀದರ್ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಸುಮಾರು ನೂರ ಇಪ್ಪತ್ನಾಲ್ಕು ಸಂಯೋಜಿತ ಕಾಲೇಜು ಕಾಲೇಜುಗಳಿವೆ. ಅದರ ಜೊತೆಗೆ ಹದಿನಾಲ್ಕು ಕಾಲೇಜುಗಳಲ್ಲಿ ಸ್ನಾತಕೋತ್ತರ ಪ್ರೋಗ್ರಾಮ್ಗಳಂದರೆ ಪಿ ಜಿ ಪ್ರೋಗ್ರಾಮ್ಸ್ಗಳನ್ನು ಏನಪ್ಪ ಅಂದರೆ ಇದ್ದಾವೆ. ಬೀದರ್ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಇಪ್ಪತ್ತೊಂದು ಪಿ ಜಿ ಪ್ರೋಗ್ರಾಮ್ಸ್ಗಳನ್ನು ಏನಪ್ಪ ಅಂದರೆ ಇವತ್ತು ನಾವು ಆಫರ್ ಮಾಡ್ತಾ ಇದ್ದೇವೆ. ಈ ಒಂದು ಕಾಲೇಜುಗಳಲ್ಲಿ ಆಗಲಿ, ವಿಶ್ವವಿದ್ಯಾಲಯದಲ್ಲಾಗಲಿ ಒಟ್ಟು ಸುಮಾರು ಮೂವತ್ತು ಸಾವಿರ ವಿದ್ಯಾರ್ಥಿಗಳೇನಪ್ಪ ಅಂದರೆ ಇವತ್ತು ಎರಡು ವರ್ಷದಲ್ಲಿ ಏನಪ್ಪ ಅಂದ್ರೆ ಅವರು ಅಭ್ಯಾಸ ಮಾಡ್ತಾ ಇದ್ದಾರೆ. ನಾವು ಮೂರನೇ ಸಂಸ್ಥಾಪನಾ ದಿನಾಚರಣೆ ಆ, ಆಚರಣೆ ಮಾಡುವಾಗ ಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳೇನಪ್ಪ ಅಂದರೆ ಬೀದರ್ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಏನಪ್ಪ ಅಂದ್ರೆ ಅವರು ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಹೀಗಾಗಿ ಏನಪ್ಪ ಅಂದರೆ ಬೀದರ್ ವಿಶ್ವವಿದ್ಯಾಲಯಕ್ಕೆ ಅನೇಕ ಸವಲತ್ತುಗಳು ಇವತ್ತು ಬೇಕಾಗಿವೆ. ಅದು ಅಕಾಡೆಮಿಕ್ ಬ್ಲಾಕ್ಸ್ ಆಗಿರ್ಬೋದು, ಲೈಬ್ರರಿ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಹೀಗೆ ಅನೇಕ ಸವಲತ್ತುಗಳು ಬೇಕಾಗಿವೆ. ನಮಗೆ ಮುನ್ನೂರ ಇಪ್ಪತ್ತೆರಡು ಎಕರೆ ಜಮೀನಿದೆ. ಹಣಕಾಸಿನ ಅಭಾವದಿಂದ ಇನ್ನೂ ಕೆಲವೊಂದು ವಿಭಾಗಗಳು ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಏನಪ್ಪ ಅಂದರೆ ನಾವು ಕೆ ಕೆ ಆರ್ ಡಿ ಬಿದಿಂದಾಯಿತು, ಸರ್ಕಾರದಿಂದಾಯಿತು, ಯು ಜಿ ಸಿಯಿಂದಾಯಿತು, ಘನತವಿತ್ತ ರಾಜ್ಯಪಾಲರ ಒಂದು ಇದರಲ್ಲಿ ಏನು ಫಂಡ್ ಸಿಗುತ್ತೆ, ಅವರೆಲ್ಲವೂ ಏನಪ್ಪ ಫಂಡ್ಗಳನ್ನು ನಾವು ಉಪಯೋಗ ಮಾಡಿಕೊಂಡು ಏನಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಯಾವ ಒಂದು ಆ, ವಿದ್ಯಾಭ್ಯಾಸಕ್ಕೆ ಅಂದರೆ ಒಂದು ಎಥಿಕಲ್ ಒಂದು ಏನು ಎಜುಕೇಷನ್ ಏನಪ್ಪ ಅಂದ್ರೆ ನಾವು ಕೊಡಬೇಕು. ಅದಕ್ಕೆ ಕೊಡಲಿಕ್ಕೆ ಏನಪ್ಪ ಅಂದ್ರೆ ಎಲ್ಲ ಸವಲತ್ತುಗಳನ್ನು ಏನಪ್ಪ ಅಂದ್ರೆ ಬೀದರ್ ವಿಶ್ವವಿದ್ಯಾಲಯದ ಆಡಳಿತ, ಈಗ ಅಡ್ಮಿನಿಸ್ಟ್ರೇಟಿವ್ ಅಂದರೆ ವಿ ಸಿ ಆಗಿರ್ಬೋದು, ರಿಜಿಸ್ಟ್ರಾರ್ ಆಗಿರ್ಬೋದು, ಸಿಂಡಿಕೇಟ್ ಮೆಂಬರ್ ಆಗಿರ್ಬೋದು, ಮಿನಿಸ್ಟರ್ಸ್ ಆಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ಎಮ್ ಎಲ್ ಸಿಗಳಾಗಿರ್ಬೋದು, ಅವರೆಲ್ಲರ ಒಂದು ಆ, ಸಹಾಯ.
ನಾವು ಬೇಕಾದಂಥ ಸವಲತ್ತುಗಳನ್ನೇನಪ್ಪ ಅಂದ್ರೆ ತರಲಿಕ್ಕೆ ಏನಪ್ಪ ಅಂದ್ರೆ ನಾವು ಪ್ರಯತ್ನ ಮಾಡ್ತೇವೆ. ಮತ್ತು ಈ ಒಂದು ಭಾಗದ ಮಕ್ಕಳಿಗೆ ಕೌಶಲ್ಯಭರಿತವಾದಂಥ ಒಂದು ಎಜುಕೇಷನ್ ಏನಪ್ಪ ಅಂದ್ರೆ ನಾವು ಕೊಡಲಿಕ್ಕೆ ಏನಪ್ಪ ಅಂದ್ರೆ ನಾವು ಪ್ರಯತ್ನ ಮಾಡ್ತೇವೆ. ಯಾಕಂದರೆ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಕೌಶಲ್ಯಭರಿತವಾದಂಥ ಕೋರ್ಸ್ಗಳು ಇಲ್ಲ. ನಮ್ಮದು ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಈ ಒಂದು ಕ್ಯಾಂಪಸ್ನಲ್ಲಿ ಒಂದು ದೊಡ್ಡ ಬ್ಲಾಕ್ ಏನಪ್ಪ ಅಂದ್ರೆ ಬ್ಯಾಚುಲರ್ ಆಫ್ ವೊಕೇಶನಲ್ ಕೋರ್ಸಸ್ಸಿಗೆ, ಅದರಲ್ಲಿ ಒಂದು ಹತ್ತು ಹದಿನೈದು ಬ್ಯಾಚುಲರ್ ಆಫ್ ವೊಕೇಶನಲ್ ಕೋರ್ಸಸ್ ಏನಪ್ಪ ಅಂದ್ರೆ ನಾವು ಪ್ರಾರಂಭ ಮಾಡಬೇಕಂದ್ರೆ ಏನಪ್ಪ ಅಂದ್ರೆ ಉದ್ದೇಶ ಇಟ್ಕೊಂಡಿದ್ದೇವೆ. ಇದರ ಜೊತೆಗೆ ಇಲ್ಲಿಯ ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಎಲ್ಲ ಸವಲತ್ತುಗಳನ್ನು ಒದಗಿಸಿ ಅವರಿಗೆ ಆ ಒಂದು ದಿಕ್ಕಿನಲ್ಲಿ ಅಭ್ಯಾಸ ಮಾಡಲು ಏನಪ್ಪ ಅಂದ್ರೆ ಪ್ರೇರಣೆಯನ್ನು ಬೀದರ್ ವಿಶ್ವವಿದ್ಯಾಲಯ ಮಾಡ್ತದೆ ಅನ್ನುವ ವಿಶ್ವಾಸ ನನಗಿದೆ. ಆ ಒಂದು ದಿಕ್ಕಿನಲ್ಲಿ ಆಡಳಿತ ಮಂಡಳಿ ಏನಪ್ಪ ಅಂದ್ರೆ ಇವತ್ತು ಕೆಲಸ ಮಾಡ್ತಾ ಇದೆ.
ನಮ್ಮ ಹೆಸರು ಸರ್?
ಪ್ರೊಫೆಸರ್ ಬಿ ಎಸ್ ಬಿರಾದಾರ್, ಕುಲಪತಿಗಳು, ಬೀದರ್ ವಿಶ್ವವಿದ್ಯಾಲಯ.
ನಮಸ್ಕಾರ. ಇವತ್ತು ಬೀದರ್ ಯೂನಿವರ್ಸಿಟಿ ಫೌಂಡೇಶನ್ ಡೇ ಇದೆ. ಎಲ್ಲ ಕಡೆಯಿಂದ, ಎಲ್ಲ ಕಾಲೇಜ್ ಸ್ಕೂಲ್ ಕಡೆಯಿಂದ ಎಲ್ಲರೂ ಬ ಬಂದಿದ್ದಾರೆ. ಇದು ಒಂದು ಶಿಕ್ಷಣದ ಅಭಿವೃದ್ಧಿಯ ಹರಿಕಾರನ ಅಂತ ಹೇಳ್ಬೋದು. ದಿವಂಗತ ಬಿ ನಾರಾಯಣರವರು ನನ್ನ ಯಜಮಾನರು ಶಿಕ್ಷಣ ಪ್ರೇಮಿಯಾಗಿದ್ದರು. ಅವರು ಬೇಕಾದಷ್ಟು ಜನಕ್ಕೆ ಯೂನಿವರ್ಸಿಟಿ ಪ್ರೊಫೆಸರ್ ಆಗಲಿ ಮತ್ತು ವೈಸ್ ಚಾನ್ಸಲರ್ ಆಗಲಿ ಬೇಕಾದಷ್ಟು ಅವರು ಮಾಡಿದ್ದಾರೆ. ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ಈ ಯೂನಿವರ್ಸಿಟಿಗೆ ಬಂದು ಎಲ್ಲರೂ ನಮ್ಮ ವಿ ಸಿ ಸಾಹೇಬ್ರನ್ನ ನೋಡಿದೆ ಮತ್ತು ಲೆಕ್ಚರ್ನ ನೋಡ್ತಾ ಇದ್ದರೆ ನನಗೆ ನಮ್ಮ ಯಜಮಾನ್ರ ನೆನಪು ಬರ್ತದೆ. ಯಾಕಂದರೆ ನಮ್ಮ ಮನೆಯಲ್ಲೇ ಹುಟ್ಟಿ ಬೆಳೆದು ಇವತ್ತಿನ ದಿನ ಹಂಪಿ ಯೂನಿವರ್ಸಿಟಿಯಲ್ಲಿ ಕಾಮಣ್ಣ ಮೇತ್ರಿ ಅನ್ನೋರು ಒಬ್ಬರು ಪ್ರೊಫೆಸರ್ ಆಗಿ ಅವರು ವಿ ಸಿ ಕೂಡ ಆಗಿದ್ದಾರೆ. ಅವರು ವಿ ಸಿ ಆಗುವಾಗ ನಮ್ಮ ಯಜಮಾನ್ರು ಇರಲಿಲ್ಲ, ಪ್ರೊಫೆಸರ್ ಮಾಡಿದ್ದು ನಮ್ಮ ಯಜಮಾನ್ರೆ. ಬಟ್ ನಾನೇನು ಹೇಳೋದಂತಂದರೆ, ಯೂನಿವರ್ಸಿಟಿ ಡೆವಲಪ್ಮೆಂಟ್ ಹೇಗೋ ಒಂದು ಸರ್ಕಾರ ಕಡೆಯಿಂದ ನಮ್ಮ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಮತ್ತು ಮುಂದಿನ ದಿನಗಳಲ್ಲೂ ಕೂಡ ಡೆವಲಪ್ಮೆಂಟ್ ಆಗುತ್ತೆ ಅಂತ ನಂಬಿಕೆ ನನಗಿದೆ. ಬಟ್ ಅದೇ ಥರ ಎಲ್ಲ ನಮ್ಮ ಬ್ಯಾಕ್ವರ್ಡ್ ಜನ ಎಲ್ಲ ಇನ್ನೂ ಹೆಚ್ಚಿನ ಎಜುಕೇಷನ್ ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಅಂತೂ ಇವಾಗ ನಮ್ಮ ಧರ್ಮಸಿಂಗ್ ಅವರು ಕ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಆಶೀರ್ವಾದದಿಂದ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಏನು ನಮ್ಮ ಬ್ಯಾಕ್ವರ್ಡ್ ಜನ ಏನಿದ್ದಾರೆ ಇನ್ನೂ ಹೆಚ್ಚಿನ ಎಜುಕೇಷನ್ ಮಾಡಿ ಒಂದು ಯೂನಿವರ್ಸಿಟಿಗೆ ಹೆಸರು ತಂದು ಕೊಡಬೇಕು. ಅದು ನಮ್ಮ ಬೀದರ್ ಯೂನಿವರ್ಸಿಟಿಯಲ್ಲೇ ಎಜುಕೇಷನ್ ಮಾಡಿ ಒಂದು ಒಳ್ಳೆಯ ಹೆಸರು ತರಬೇಕು ನಮ್ಮ ಬೀದರ್ಗೆ ಅಂತ ಹೇಳ್ಬಿಟ್ಟು ನನಗೆ ಭಾಳ ಇಷ್ಟ ಇದೆ. ಎಲ್ಲರೂ ಈ ಒಂದು ಯೂನಿವರ್ಸಿಟಿಗೆ ಸಿಂಡಿಕೇಟ್ ಮೆಂಬರ್ ಆಗಿದ್ದಾರೆ ಈಗ ಹೊಸದಾಗಿ ನೂತನವಾಗಿ. ಅವರೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಭಾಳಷ್ಟು ವರ್ಷಗಳಿಂದ, ಮೋಸ್ಟ್ಲಿ ಒಂದು ನಲವತ್ತು ವರ್ಷದಿಂದ ನೀವೆಲ್ಲರೂ ದುಡ್ದಿರ್ಬೋದು. ನಮ್ಮ ಅರ್ಜುನ್ ಕನಕಣ್ಣವರಾಗಿರ್ಬೋದು, ಮತ್ತು ನಮ್ಮ ಅಬ್ದುಲ್ ಅಣ್ಣವರಾಗಿರ್ಬೋದು, ಮತ್ತು ಈಗ ತಾನೇ ನೂತನವಾಗಿ ಪಾಪ ಏಜ್ನಲ್ಲಿ ಭಾಳ ಚಿಕ್ಕ ಹುಡುಗಿ ವೈಷ್ಣವಿ ಅಂತ ಹೇಳ್ಬಿಟ್ಟು ಭಾಳ ಖುಷಿಯಾಗುತ್ತೆ ಅವ್ರನ್ನ ನೋಡಿದ್ರೆ. ಅವರೆಲ್ಲರೂ ಸಿಂಡಿಕೇಟ್ ಮೆಂಬರ್ ಆಗಿದ್ದಾರೆ. ಇನ್ನೂ ಹೆಚ್ಚಿನ ಅಧಿಕಾರ, ಇನ್ನೂ ಎತ್ತರ ಮಟ್ಟದಲ್ಲಿ ಅವರಿಗೆ ಸರ್ಕಾರ, ನಮ್ಮ ಸರ್ಕಾರದ ಕಡೆಯಿಂದ ಸಿಗಲಿ ಅಂತ ಹೇಳ್ಬಿಟ್ಟು ಈ ಯೂನಿವರ್ಸಿಟಿಯಿಂದ ನಾನು ಕೇಳ್ಕೊಳ್ತೀನಿ. ಮತ್ತು ಇನ್ನೂ ಒಂದು ನಮ್ಮ ಸಚಿನ್ ಮಲ್ಕಾಪುರ್ ಅವರು ಕೂಡ ಈ ಒಂದು ಇದರಲ್ಲಿ ಮೆಂಬರ್ ಆಗಿದ್ದಾರೆ, ಸಿಂಡಿಕೇಟ್ ಮೆಂಬರ್ ಆಗಿದ್ದಾರೆ. ಯಾಕಂದರೆ ಅವ್ರದ್ದೆಲ್ಲ ಸುಮ್ಮನೆ ಹಾಗೆ ಒಂದು ಶ್ರಮ ಇಲ್ಲದೇ ಆದಂಥವ್ರಲ್ಲ, ಅವರು ಭಾಳ ಕಷ್ಟಪಟ್ಟು ಈ ಒಂದು ಯೂನಿವರ್ಸಿಟಿಗೆ ಮೆಂಬರ್ ಆದಂಥವ್ರು, ಸಿಂಡಿಕೇಟ್ ಮೆಂಬರ್ ಆಗಿದಂಥವ್ರು ಇದ್ದಾರೆ. ಅವರಿಗೂ ಕೂಡ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಎಲ್ಲರಿಗೂ ಹೇಳ್ತಾ ನಮಸ್ಕಾರ.
बीदर यूनिवर्सिटी का फाउंडेशन डे है, सेकेंड दूसरा साल चल रहा है। इसके लिए बीदर में बहुत ही खुशी की लहर है। पूरे बीदर के जितने कॉलेजेस हैं, हर कॉलेज से स्टूडेंट्स आए हुए हैं, प्रिंसिपल्स आए हुए हैं, लेक्चरर्स आए हुए हैं और हमारे सिंडिकेट मेंबर्स आए हुए हैं। और हमारे बीदर ज़िले को जो डेवलपमेंट चाहिए था, वो डेवलपमेंट के लिए हमारे बीदर इंचार्ज मंत्री श्री ईश्वर खंड्रे जी इस यूनिवर्सिटी के लिए क्या क्या चाहिए पूरी तरह से हम लोग को मदद करने के लिए तैयार है। बीदर पहले इंडस्ट्रियली बैकवर्ड था, उसको डेवलप किए। एजुकेशनली बैकवर्ड था, उसको भी डेवलप किए। आज एक ज़माने में बीदर बहुत ही एजुकेशन में टॉप में था, जैसा कि महमूद गवान मदरसा, चाइना से लोग पढ़ाई के लिए आते थे। अब देश के कोने कोने से बीदर को पढ़ाई के लिए आ रहे हैं। शायद वो माध्यम आपको पता चला होगा। इसके लिए हमारी पूरी कोशिश है कि बीदर यूनिवर्सिटी को बीदर में नहीं, कर्नाटक में नहीं, पूरे देश में हम इसको डेवलपमेंट करके दिखाएंगे। एक सौ बाईस एकड़ अठारह गुंठे ज़मीन है यहाँ पे। इसको यहाँ पे बहुत से अभी बिल्डिंग्स आने का है, बहुत सारा डेवलपमेंट है। और डेवलपमेंट के लिए हमारा पूरा नया जो सिंडिकेट टीम हमारा गवर्नर से बने हुए दो लोग हैं, फिर हम लोग सरकार से नॉमिनेट हुए हैं। हमारे सबकी कोशिश है कि हमारे इंचार्ज मंत्री को लेके, पूरे एम एल एस और रहीम खान साहब को लेके हम और फंड क्रिएट करके और अजय सिंह से भी हम लोग अप्रोच किए हैं, वहाँ से लेके ये बीदर यूनिवर्सिटी को देश में बहुत बड़े पैमाने पर ले जाने की कोशिश कर रहे हैं। इसके लिए आप लोगों का भी हमको सहकार चाहिए, मीडिया का, क्योंकि आप लोग ये जो हम लोगों जो डेवलपमेंट कर रहे हैं उसके लिए जो माध्यम के रूप से बहुत सारे दानी लोग हैं, उनको बहुत सा फंड चाहिए। यहाँ पे फंड की बहुत कमी है, बहुत सारे इंफ्रास्ट्रक्चर की ज़रूरत है और एजुकेशन के लिए लोग हैदराबाद, बीदर छोड़ के जा रहे हैं। और आने वाले दिनों में हम लोग कोशिश करेंगे कि बीदर से कोई भी स्टूडेंट बाहर पढ़ाई के लिए नहीं जाए, यहीं पे ही हम लोग का लाइब्रेरी बनाने का है, स्टेडियम बनाने का है, पूरे डिपार्टमेंट्स यहाँ पे होना चाहिए। इसके लिए कोशिश है कि आज बहुत बड़े पैमाने
पिछले दो साल पिछले दो साल से ये सैंक्शन हुआ और दो साल से आपसे सरकार से कितना फंड है और इसको क्या डेवलप करेंगे?
सरकार से फंड तो हम लोग अभी क्रिएट कर रहे हैं, यहीं का ही कुछ जो फंड है वो वी सी साहब आपको डिटेल बताएंगे। हमारी कोशिश है कि हमारे इंचार्ज मंत्री से हम लोग अप्रोच करें, उनसे लेने का, रहीम खान साहब और दूसरे एम एल ए एम एल सीस हैं, उनसे भी चाहिए और अजय सिंह से भी अप्रोच किया, वो आए तो उनसे भी लाकर बीदर एक साल के अंदर हम इसका नक्शा बदलने की कोशिश कर रहे हैं। हमारा कोशिश ये है कि पूरे मेंबर मिलकर इस यूनिवर्सिटी का नाम कर्नाटक में नंबर वन लाने की कोशिश रहेंगे। और जैसा बीदर का नाम एजुकेशन में पहले बैकवर्ड था, टॉप में जा रहा है, इसको और भी ऊंचाई पे ले जाने की हमारी कोशिश रहेंगे। हमको आप लोगों का सहकार चाहिए। सरकार तो सिद्धरामैया जी, ईश्वर खंड्रे जी, जितने भी लोग हमको सहायता करने के लिए हम लोग तैयार हैं। अभी कुछ देर में हमारे मंत्री जाएंगे, उनका भी हमको आप लोगों को पता चलेगा। अभी फिर वक्त हमारे मेंबर साहब उनसे भी ये कर सकते हैं। आप बोलने के लिए ठीक है, हमारे लिए मौका दिए, बहुत बहुत धन्यवाद। Thank you.
Syndicate ಸದಸ್ಯನಾಗಿ ನನ್ನನ್ನು ಆಯ್ಕೆಯಾಗುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಮತ್ತು ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜನಪ್ರಿಯ ನಾಯಕರು ಈಶ್ವರ್ ಖಂಡ್ರೇಜಿಯವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆಯೇ ವಿಶ್ವವಿದ್ಯಾಲಯಗಳು ಅಂತಂದರೆ ಇವು ಜ್ಞಾನದ ಕೇಂದ್ರಗಳು. ವಿಶ್ವಮಟ್ಟದ ಶಿಕ್ಷಣವನ್ನು ಕೊಡುವ ಜವಾಬ್ದಾರಿ ವಿಶ್ವವಿದ್ಯಾಲಯದಾಗ್ತದೆ. ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ ವಿಶ್ವಮಟ್ಟಕ್ಕೆ ಬೆಳೆಯುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅನ್ನೋ ಒಂದು ಉದ್ದೇಶ ನಮ್ಮದಾಗಿದೆ. ಅದೇ ರೀತಿಯಲ್ಲಿ ಈ ಒಂದು ವಿಶ್ವವಿದ್ಯಾಲಯ ಸ್ಥಾಪನೆ ಆದ ನಂತರ ಮೊದಲ ಉಪಕುಲಪತಿಗಳಾಗಿ ಬಿರಾದಾರ್ ಸರ್ ಅವರಿದ್ದಾರೆ. ಅವರು ಸಹ ದೊಡ್ಡ ಕನಸುಗಳನ್ನು ಹೊತ್ಕೊಂಡೇ ಇಲ್ಲಿ ಬಂದಿದ್ದಾರೆ. ಈ ಒಂದು ವಿಶ್ವವಿದ್ಯಾಲಯವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಯ್ಯುವ ಒಂದು ಆಸೆ, ಆಸ್ಪಿರೇಷನ್ ನಮ್ಮದಾಗಿದೆ. ನೇಮಕಗೊಂಡಿರುವ ಎಲ್ಲ ಸಿಂಡಿಕೇಟ್ ಸದಸ್ಯರು ಬಯಸೋದು ಇದೆ. ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚು ಮಾಡಿದ್ದೇ ಆದರೆ ಈ ಕ್ಷೇತ್ರದ ಯುವಕರು ಜಗತ್ತಿನ ನಾಗರಿಕರಾಗುವ ಒಂದು ಸಾಮರ್ಥ್ಯವನ್ನು ಗಳಿಸ್ತಾರೆ. ಆ ಒಂದು ಪ್ರಜ್ಞೆ ನಮಗೆ ಇರೋದ್ರಿಂದ ನಮ್ಮ ಎಲ್ಲ ಪ್ರಯತ್ನಗಳು ಸಹ ಆ ನಿಟ್ಟಿನಲ್ಲಿ ಇರ್ತವೆ. ಅದಕ್ಕಾಗಿ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಅವಧಿಯಲ್ಲಿ ಈ ಒಂದು ವಿಶ್ವವಿದ್ಯಾಲಯಕ್ಕೆ ಸರ್ಕಾರದಿಂದ ದೊರಕಬೇಕಾಗಿರುವ ಎಲ್ಲ ರೀತಿಯ ಆರ್ಥಿಕ ಸಹಾಯವನ್ನು ಪಡೆದುಕೊಳ್ಳುವುದರ ಮುಖಾಂತರ ಈ ಒಂದು ವಿಶ್ವವಿದ್ಯಾಲಯವನ್ನು ಉನ್ನತ ಮಟ್ಟಕ್ಕೆ ಒಯ್ಯುವಲ್ಲಿ ನಾವು ನಿರಂತರವಾಗಿ ಈ ಒಂದು ವಿಶ್ವವಿದ್ಯಾಲಯದ ಕುಲಪತಿಗಳೊಂದಿಗೆ ಮತ್ತು ಇನ್ನಿತರ ಅಧಿಕಾರಿಗಳೊಂದಿಗೆ ನಾವು ಕೈ ಜೋಡಿಸಿ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ವಿಠಲ್ ದಾಸ್ ಪ್ಯಾಗೆ. ನಾನು ಒಬ್ಬ ರಿಟೈರ್ಡ್ ಪ್ರಿನ್ಸಿಪಾಲು, ಈಗ ಸದ್ಯ ಸಿಂಡಿಕೇಟ್ ಮೆಂಬರ್ ಆಗಿ ನೇಮಕಗೊಂಡಿದ್ದೇನೆ. ಧನ್ಯವಾದ.
I am really thankful for that. मैं बहुत धन्यवाद कहना चाहूँगी स्पेशली हमारे ईश्वर खंडरे जी और हमारे राजशेखर पाटिल जी, जो मुझे आज इस मुकाम पे पहुंचा है, जो इस स्टेज, I mean ये जो मेरा चेयर का जो महत्व है आज मुझे पता चल रहा है, तो मैं बहुत धन्यवाद कहना चाहूँगी ये स्पेशली दो लीडर्स को मेरी तरफ से। एंड एवरीवन is telling कि मैं बहुत यंग हूँ, यंग एज में इस चेयर की हकदार कैसे बनी, सब लोग ने बहुत लाइक वंडर हो रहे हैं। तो रहीम खान जी को भी मैं धन्यवाद कहना चाहूँगी, उनका भी उतना ही श्रेय है जितना कि हमारे राजशेखर पाटिल और हमारे ईश्वर खंडरे जी का श्रेय है। सो एवरीवन is wondering कि how I get this chair and how I get this position. So it's all about to the मैं कहना चाहूँगी कि मेरे माँ और मेरे फादर जो है, जो उन्होंने कांग्रेस पार्टी में सतत मेहनत किया है तीस चालीस साल का, उसका जो श्रेय है जो मुझे मिला है। आज मैंने uh, मैं वेल एजुकेटेड एंड मैं ग्रेजुएट होके जो इस चेयर के लिए uh, मतलब ये हूँ, काबिलियत हूँ, वो तो उन्होंने गुर्त करके मुझे यहाँ पे uh, दिया है। So I am really thankful. जो भी आगे
आप यहाँ पर जो अगले जो कुछ दिन रहेंगे यहाँ पर कितना आपका पीरियड है, वो आपके पीरियड में आपके नाम रहने के लिए कोई अच्छे अच्छा सा काम करेंगे आप?
ज़रूर ज़रूर, जो भी मेरे से जितना भी हो सकता है सारे सिंडिकेट मेंबर्स हम लोग मिल के एक बीदर डिस्ट्रिक्ट के यूनिवर्सिटी के नया नाम लेके आना चाहते हैं और नया गुरुत्वाकर्षण बनाना चाहते हैं, ज़रूर हम उसमें शामिल होंगे। तो आप सब लोगों का, का भी प्यार मोहब्बत सहकार रहे हमारे साथ, मैं बस ये कहना चाहूँगी। एंड अबाउट जैसे कि अब्दुल सत्तार जी ने बताया कि आ, सरकार में अभी हमारे लिए फंड नहीं है, तो हम लोग ज़रूर उसके लिए तहत ज़रूर मेहनत करेंगे, काम करेंगे। जो भी हमारे मिनिस्टर सर हो, हमारे एम एल ए हो, एम पीज़ हो, सारे जो है उनसे हम लोग तहे दिल से रिक्वेस्ट करेंगे कि फंड हो जाए और नए नए कोर्स जो भी है बीदर यूनिवर्सिटी के में, ताकि बाहर जो भी आजकल क्या हो रहा है ना, बच्चे हमारे डिस्ट्रिक्ट में छोड़ के बाहर मेट्रो सिटीज़ जा रहे हैं नए नए कोर्स करने के लिए। वही कोर्स जो जो भी है नया कोर्स हम लोग यहाँ पे ला के आगे बढ़ाने की कोशिश करेंगे। ये दो बात कह के मैं विराम लेना चाहती हूँ।
आपका
मेरा नाम वैष्णवी पाटिल।